ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ರೋಡ್ ಸೈಡಲ್ಲೆಲ್ಲ ಸ್ವೀಟ್ ಕಾರ್ನರ್ ಬೇಯಿಸ್ಬಿಟ್ಟು ಉಪ್ಪು ಖಾರ ಹಾಕ್ಕೊಡ್ತಾರೆ ನೋಡಿ, ಆ ರೀತಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಹಾಗೆ ನನ್ನ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ನೋಡಿ, ನಾನು ಇಲ್ಲಿ ಒಂದು ಹತ್ತು ಹನ್ನೆರಡು ತೆನೆಗಳನ್ನು ತೊಗೊಂಡಿದ್ದೀನಿ. ಅಷ್ಟನ್ನು ಅಷ್ಟೇ ಅದನ್ನ ಬಿಡಿಸ್ಬಿಟ್ಟು ಮೇಲೆ ಸಿಪ್ಪೆ ಎಲ್ಲ ತೆಗ್ದಾಕ್ಬಿಟ್ಟು, ಅದು ಒಳಗಡೆ ಒಂಥರ ನಾರು ನಾರು ಇರುತ್ತೆ, ಅದನ್ನೆಲ್ಲ ತೆಗ್ದಾಕ್ಬಿಟ್ಟು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ನೀರು ಜಾಸ್ತಿ ಸೇರಿಸ್ಬಾರ್ದು, ನೋಡಿಕೊಂಡು ಚಿಕ್ಕದಾಗಿ ಒಂದು ಅರ್ಧ ಚೆಂಬಾಗುವಷ್ಟು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ಬಿಗಿನರ್ಸ್ಗಾದರೆ ಮಾಡ್ಕೋಬೋದು, ಆರಾಮಾಗಿ ಬೇಯಿಸ್ಕೋಬೋದು. ಒಬ್ಬೊಬ್ರಿಗೆ ಜೋಳತೆನೆ ಬೇಯಿಸುವಾಗ ನೀರು ಜಾಸ್ತಿ ಹಾಕ್ಬಿಡ್ತಾರೆ, ನೀರು ಜಾಸ್ತಿ ಹಾಕ್ಬಾರ್ದು ಯಾವುದೇ ಕಾರಣಕ್ಕೂ. ಚಿಕ್ಕದಾಗಿ ನೀರು ಸ್ವಲ್ಪ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಬೆಂದಿದೆ, ತೆನೆಗಳೆಲ್ಲ ಚೆನ್ನಾಗಿ ಬೆಂದಿದೆ. ನಾವು ಇದು ತೋಟದಲ್ಲಿ ಕಿತ್ಕೊಂಬಂದಿರೋದು. ಹಸುಗಳಿದ್ದಾವೆ, ಹಸುಗಳಿಗೆ ಮೇವು ಕೊಯ್ಕೊಂಬಂದಾಗ ಅದರಲ್ಲಿ ಕಿತ್ಕೊಂಡಿರೋದು ನಾನು ಇದೆಲ್ಲ ತೆನೆಗಳನ್ನು. ಈ ಚಳಿಗೆ ಏನಾದರೂ ತಿನ್ನಬೇಕು ಅನಿಸಿದಾಗ ಈ ಕ್ಲೈಮೇಟ್ಗೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೂ ಅಷ್ಟೇ, ಸ್ನ್ಯಾಕ್ಸ್ಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದು ಪ್ಲೇಟ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ನಮಗೆ ನೋಡಿಕೊಂಡು ಎಷ್ಟು ಬೇಕಾಗುತ್ತೋ ಅಷ್ಟು. ಹಾಗೆ ಒಂದು ಸ್ವಲ್ಪ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಅಷ್ಟೇ ಉಪಯೋಗಿಸ್ಕೋಬೋದು. ಹಸಿ ಪೇಸ್ಟ್ ಮೆಣಸಿನ್ಕಾಯಿ ಪೇಸ್ಟ್ ತಿನ್ನಲ್ಲ ಅಂದವರು ಒಣಮೆಣ್ಸಿನ ಪುಡಿಯನ್ನು ಉಪಯೋಗಿಸ್ಕೋಬೋದು. ಹಾಗೆ ಒಂದು ಅರ್ಧ ಹುಳಿನಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗಿರೋ ಚಳಿಗೆ ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಖಾರವಾಗಿ ತುಂಬಾ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ನೋಡಿ, ಅದನ್ನ ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋದನ್ನೆಲ್ಲ ಕ್ಲೀನಾಗೆಲ್ಲ ಅಪ್ಲೈ ಮಾಡ್ಕೋಬೇಕು.
ನೋಡಿ, ರೋಡ್ ಸೈಡ್ಗಳಲ್ಲೆಲ್ಲ ತಿಂದಿರ್ತೀವಿ, ತುಂಬ ಚೆನ್ನಾಗಿರುತ್ತೆ.
ನಮ್ಮ ಮನೇಲೂ ಅಷ್ಟೇ ಅದೇ ರೀತಿಯೇ ಮಾಡ್ಕೋಬೋದು. ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ರೀತಿ ಸ್ವೀಟ್ ಕಾರ್ನರ್ಗೆ ಸ್ವೀಟ್ ಕಾರ್ನರೇ ಆಗಿರ್ಬೋದು, ಈ ಥರ ಬೇಳೆ ಬೇರೆ ಥರ ಜೋಳಗಳನ್ನೇ ಆಗಿರ್ಬೋದು, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ನಾವು ಸ್ವೀಟ್ ಕಾರ್ನರೇ ಅಂತಲ್ಲ, ಯಾವ ಜೋಳ ಸಿಕ್ಕಿದ್ರೂ ಆ ಜೋಳ ಎಲ್ಲ ಬೇಯಿಸ್ಕೊಂಡು ಇದೇ ರೀತಿ ಮಾಡ್ಕೊಂಡು ತಿಂತೀವಿ. ನಮ್ಮ ಕಡೆ, ನಾವು ಹಳ್ಳಿಗಳ ಕಡೆ ನೋಡಿ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. Thank you for the watching.